ಮಹಿಷಾಸುರ, ಅಸುರ ಮತ್ತು ರಾಕ್ಷಸ ಅನ್ನೋದು ಎರಡು ಸಮುದಾಯಗಳ ಹೆಸರು. ರಾಕ್ಷಸರು ಅಂದರೆ ವಯಂ ರಕ್ಷಾಮಹ, ನಾವು ರಕ್ಷಣೆಯನ್ನು ಕೊಡುತ್ತೇವೆ, ಕೊಲೆ ಮಾಡ್ತೀವಿ ಅಂತಲ್ಲ. ಅಸುರರು ಅಂದ್ರೆ, ಹಸು ಅಂದ್ರೆ ಪ್ರಾಣ, ಪ್ರಾಣ ರಕ್ಷಿಸುವುದು, ಇನ್ನೊಬ್ಬರ ಪ್ರಾಣವನ್ನು ರಕ್ಷಿಸುವವನು ಅಸುರ. ನಾನು ಕ್ಷಮೆ ಕೇಳಬೇಕು ಅನ್ನೋದು ಒಂದೇ ಇಶ್ಯೂಗೆ. ಬೇರೆ ಪಟ್ಟಣಗಳಿಂದ ಪ್ರವಾಸಿಗರು ಬಂದಿದ್ರು, ಬರ್ತಾರೆ ಪ್ರತಿ ಭಾನುವಾರ ಶನಿವಾರ ರಜಾ ದಿನ ಚಾಮುಂಡಿ ನೋಡೋದಿಕ್ಕೆ. ಅವ್ರಿಗೆಲ್ಲ ಬೆಟ್ಟ ಹತ್ತಬೇಡ ಅಂದೇನಿಲ್ಲ, ಅವ್ರಿಗೆ ಎಷ್ಟು ಬೇಜಾರಾಗಿದೆ. ಅವ್ರ್ಯಾವರು ಅಯೋಗ್ಯನ ಮಾತು ಕೇಳ್ಕೊಂಡು ಆ ನೊಂದಂತ ಪ್ರವಾಸಿಗರಿಗೆ, ಕಷ್ಟಪಟ್ಟ ಪ್ರವಾಸಿಗರಿಗೆ ನಾನು ವೈಯಕ್ತಿಕವಾಗಿ ಕ್ಷಮೆ ಕೇಳ್ತೀನಿ. ಜೀವಂತ ವ್ಯಕ್ತಿ ಮಹಿಷಾಸುರ, ಜೀವಂತ ವ್ಯಕ್ತಿ ನನಗೆ ನಿಮಗೆ. ಚಾಮುಂಡಿ ಯಾರು? ಜೀವಂತ ವ್ಯಕ್ತಿ ಅಲ್ಲ, ಕಾಲ್ಪನಿಕ ವ್ಯಕ್ತಿ. ಪುರಾಣಗಳಲ್ಲಿ ಬಂದಿರುವಂತ ಪುರಾಣಗಳೇ ಕಾಲ್ಪನಿಕ. ನಾವು ಸೂಸೈಡ್ ಮಾಡ್ಕೋಬೇಕಾದ್ರೆ ದೇವರುಗಳ ಪುರಾಣ ಓದಿದ್ರೆ ಇಂಥ ಹಲ್ಕಗಳವರು ಅಂತ. ಹಲ್ಕ ತಪ್ಪು ಮಾತು, ಇಷ್ಟು ಕೀಳ್ಮಟ್ಟದವರ ಅಂತ ಹಲ್ಕ ವಾಪಸ್ ಅನ್ನೋದು.
ಆಂಜನೇಯನಂತ ಮಗನೇ ಹುಟ್ಬಿಟ್ರೆ ಬಾಲ ಮತ್ತೆ ತುಟಿ ಎಲ್ಲ ಹಿಂಗಂತ ಅವ ಕರ್ಕೊಂಬತ್ತೀರ ವಾಕಿಂಗ್ಗೆ. ದಯಮಾಡಿ ನಾನು ಕೇಳ್ಕೊಳ್ತೇನೆ, ವಯಸ್ಸಂತ ಮಕ್ಕಳು ಉಡ್ಲಿ ಅನ್ನೋರಿಗೆ ನನಗೆ ಬಹಳ ಸಂತೋಷ ಆಗ್ತದೆ. ನಿಮಗೆ ದಯಮಾಡಿ ಗಣಪತಿ ಅಂತದೇ ಸೊಡ್ಲು ಉಡ್ಲಿ, ಆ ಆಂಜನೇಯನಿಗೆ ಉಡ್ಲಿ, ಎಲ್ಲ ಬಾಲ ಗಿಲ ಎಲ್ಲ ಕರ್ಕೊಂಬನ್ನಿ. ನಾವು ವಾಕಿಂಗ್ ಕರ್ಕೊಂಡ್ ಬರ್ತೀವಿ, ನೀವು ವಾಕಿಂಗ್ ಕರ್ಕೊಂಬನ್ನಿ. ಅಂದ್ರೆ ಸುಳ್ಳಿನ ಸಾಮ್ರಾಜ್ಯವನ್ನು ಎಷ್ಟು ಮಟ್ಟಿಗೆ ಬಿತ್ತಿದ್ದೀರಿ.
ಹಿಂದೂ ಧರ್ಮ ಅಂದ್ರೆ ಅದು ಬ್ರಾಹ್ಮಣ ಧರ್ಮ, ಚೆನ್ನಾಗಿ ತಿಳ್ಕೊಳ್ಳಿ. ಆದ್ದರಿಂದ ಹಿಂದೂ ಅಂದ್ರೆ ಹಿಂದ್ಕೋಗೋ ಜನ ಮುಂದಕ್ಕೆ ಬರೋದಿಲ್ಲ. ಅವರು ಯಾವಾಗ ಹಿಂದ್ಕೋಗೋರೆ ಮುಂದಕ್ಕೆ ಬರೋದಿಲ್ಲ. ಮುಂದಕ್ಕೆ ಹೋಗೋರ್ಗೂ ಬಿಡೋದಿಲ್ಲ ನಿಮ್ಮನ್ನ. ಆದ್ರಿಂದ ನಮ್ಮನ್ನ ಹಿಂದೂಗಳು, ಬ್ರಾಹ್ಮಣರು ನಾವು ವೈದ್ಯರು, ನಾವು ದ್ವಿಜರು ಅಂತ ಅವ್ರು ಹೇಳ್ಕೊಂಡ್ರು ಸಹ ಬ್ರಾಹ್ಮಣರು ಗಂಡಸರು ಮಾತ್ರ ಬ್ರಾಹ್ಮಣರು, ಹೆಂಗಸರಲ್ಲ. ಹೆಂಗಸರನ್ನ ಶೂದ್ರರು ಅಂತ ಕರೆಯೋದು. ನೀವು ಗಾಡೆ ಹಾಕೋ ಕೊನೆಗೆ ದೇವರು ಒಬ್ಬ ಕಲ್ಲಿದೆಯಲ್ಲ, ಆ ಕಲ್ಲು ತಗೊಂಡು ನಿಲ್ಸೋದು ನೀವೇ. ಆದ್ರೆ ಏನಾಯ್ತು, ಅವನು ಬಂದು ಆ ಕಲ್ಲನ್ನ ವಿಗ್ರಹವನ್ನು ತೊಳೆದಾದ್ಮೇಲೆ ಪೂಜಾರಿ ನಿಮ್ಮನ್ನೆಲ್ಲ ನೀವೆಲ್ಲ ಹೊರಿತಾ ಇದ್ದೀರಿ, ನೀವು ದೇವಸ್ಥಾನಕ್ಕೆ ಹೋದ್ರೆ ನಷ್ಟ ಮಾಡ್ಕೊಂಡು ಬರ್ತಾ ಇದ್ದೀರಿ ನೀವು ಅಷ್ಟೇ. ನಿಮಗೆ ಮಾನ ಮರ್ಯಾದೆ ಇದ್ರೆ ಮೊದಲು ಇದು ಬಿಡ್ಬೇಕು ನೀವು, ಇದು ಬಿಡ್ಬೇಕು ನಿಮ್ಮನ್ನ. ಒಂದು ಗುಲಾಮ ಅಂದ, ಯಾರೋ ಮನಸ್ಫೂರ್ತಿಲಿ ದಾಸ್ಯಂ ಶೂದ್ರಂ ದ್ವಿಜನ್ಮ ನಾಮಂದ ಯಾರು ಮನೋ. ಆಮೇಲೆ ಹೇಳ್ತಾನೆ ಅವನು, ನಾನು ಐದಾರು ಶ್ಲೋಕ ಆದ್ಮೇಲೆ ಧ್ವಜಾವೃತೋ ಭಕ್ತದಾಸೋ ಗೃಹಜಃ ಪ್ರೀತ ಚಕ್ರಮೌ ಪೈತ್ರಿಗೋ ದಂಡ ದಾಸಸ್ಯ ಸಪ್ತಾಯಿತೆ ದಾಸಗಣ. ಯುದ್ಧದಲ್ಲಿ ಸೋತವನು, ಸ್ವಲ್ಪ ಯುದ್ಧದಲ್ಲಿ ಸೋತವನು, ಯುದ್ಧದಲ್ಲಿ ಸರಿಯಾದವನು.
ಮೈಸೂರು ಇದಕ್ಕೆ ತನ್ನದೇ ಆದ ಇತಿಹಾಸ ಇದೆ. ಇದರಿಂದ ಚಾಮುಂಡಿ ಬೆಟ್ಟದ ಚಾಮುಂಡಿ ಮತ್ತು ಮಹಿಷಾಸುರ ಹೊರತಾದವರೇನೂ ಅಲ್ಲ. ಮಹಿಷಾಸುರ ರಾಕ್ಷಸ ಅಲ್ಲ, ಮಹಿಷಮಂಡಲವನ್ನು ಆಳ್ತಿದ್ದ ರಾಜ ಅನ್ನುವ ವಾದವನ್ನು ಮಂಡಿಸುವ ಮತ್ತು ಇತಿಹಾಸದ ಪುರಾವೆಗಳನ್ನು ಕೊಡುವಂಥವರು ಪ್ರತಿ ವರ್ಷ ಮಹಿಷ ದಸರಾವನ್ನು ಕೂಡ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷವೂ ಕೂಡ ಅಂಥದ್ದೇ ಪ್ರಯತ್ನವನ್ನು ಮಾಡಲಾಗಿತ್ತು. ಆದರೆ ಆರಕ್ಷಕರು ಅದಕ್ಕೆ ದೊಡ್ಡ ಮಟ್ಟದ ಅವಕಾಶವನ್ನು ಕೊಡಲಿಲ್ಲ, ಬದಲಿಗೆ ನಿಷೇಧಾಜ್ಞೆಯನ್ನು ಹೇರಿದ್ದರು. ಇದರಿಂದಾಗಿ ಪ್ರಗತಿಪರ ಚಿಂತಕರು ಮತ್ತು ಇತಿಹಾಸ ತಜ್ಞರುಗಳು ಮಹಿಷನ ಇತಿಹಾಸವನ್ನು ತಿಳಿಸಿಕೊಡುವಂತಹ ಯತ್ನವನ್ನು ಮಾಡಿರುವ ಮಾತುಗಳನ್ನು ಕೇಳಿದ್ವಿ. ಮಹಿಷಾಸುರನ ಬಗ್ಗೆ ವಿವಾದವನ್ನು ಎಬ್ಬಿಸುವುದರಲ್ಲಿ ಮುಖ್ಯವಾದವರು ಕಳೆದ ಸಲ ಮೈಸೂರಿನ ಸಂಸದರಾಗಿದ್ದಂತಹ ಪ್ರತಾಪ್ ಸಿಂಹ ಅವರು. ಅವರು ಮಹಿಷ ದಸರಾ ಯಾವುದೇ ಕಾರಣಕ್ಕೂ ಆಚರಣೆ ಆಗಬಾರ್ದು ಅನ್ನುವಂಥ ಹಠವನ್ನು ಹಿಡಿದು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಮಾಡಿದರು. ಆದರೆ ಈ ಸಲ ಸಂಸದರಾಗಿ ಇರುವಂತಹ ಅರಮನೆಯವರೇ ಆದ ಯದುವೀರ್ ಕೃಷ್ಣದತ್ತ ಒಡೆಯವರು ಮಾತ್ರ ಮಹಿಷ ದಸರಾವನ್ನು ಅವರ ಪಾಡಿಗೆ ಅವರು ಆಚರಣೆ ಮಾಡಿಕೊಳ್ಳಲು ಯಾವುದೇ ತಪ್ಪಿಲ್ಲ ಅಂತ ಹೇಳುವ ಮೂಲಕ ದೊಡ್ಡ ತಿರುವನ್ನು ಕೊಟ್ಟಿದ್ದಾರೆ. ಆದರೆ ಪ್ರತಾಪ್ ಸಿಂಹ ಅವರು ಮಹಿಷ ದಸರಾವನ್ನು ಮಾಡಿದರೆ ಚಾಮುಂಡಿ ಬೆಟ್ಟ ಚಲೋ ಮಾಡೋದಾಗಿ ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಹಿನ್ನೆಲೆಯಲ್ಲಿ ದೊಡ್ಡ ಸಂಘರ್ಷ ಆಗಬಹುದು ಅನ್ನುವ ಹಿನ್ನೆಲೆಯಲ್ಲಿ ಮೈಸೂರು ಪೊಲೀಸರು ನಿನ್ನೆ ನಿಷೇಧಾಜ್ಞೆಯನ್ನು ನಗರದಾದ್ಯಂತ ಹೇರಿದರು. ಪುರಭವನದಲ್ಲಿ ಕಾರ್ಯಕ್ರಮ ನಡೆಯುವುದಕ್ಕೆ ಮಾತ್ರ ಅನುವನ್ನು ಮಾಡಿಕೊಟ್ಟಿದ್ದರು. ಆ ಸಂದರ್ಭದಲ್ಲಿ ಪ್ರಗತಿಪರ ಚಿಂತಕರುಗಳು, ಇತಿಹಾಸ ತಜ್ಞರುಗಳು ಆಡಿರುವ ಮಾತುಗಳನ್ನು ಈ ಮೊದಲು ಕೇಳಿದ್ವಿ. ಪ್ರತಿ ವರ್ಷವೂ ಕೂಡ ಈ ರೀತಿಯ ಸಂಘರ್ಷ ಮಹಿಷ ದಸರಾ ಆಚರಣೆ ಮಾಡುವವರು ಮೈಸೂರು ದಸರಾವನ್ನು ಆಚರಣೆ ಮಾಡುವವರ ನಡುವೆ ನಡೀತಾನೆ ಇರಬೇಕಾ ಅನ್ನುವುದೇ ಮೈಸೂರಿಗರ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಇತಿಹಾಸದ ಪುಟಗಳು ಮಹಿಷಾಸುರನ ಬಗ್ಗೆ ಇರುವ ದಾಖಲೆಗಳನ್ನು ತೆರೆದಿಡುವಂತೆಯೇ ಚಾಮುಂಡೇಶ್ವರಿಯ ಬಗ್ಗೆಯೂ ಕೂಡ ಪುರಾಣ ಕಥೆಗಳು ಇವೆ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ಸಂಘರ್ಷ ಏರ್ಪಡ್ತಾ ಇರೋದು ಸಣ್ಣ ಮಟ್ಟದಲ್ಲೇ ಅಂತ ಹೇಳೋದಾದರೂ ಕೂಡ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟವನ್ನು ಪಡೆದುಕೊಳ್ಳುವುದರಲ್ಲಿ ಯಾವುದೇ ಅನುಮಾನಗಳು ಇಲ್ಲ. ಈಗಾಗಲೇ ಮಹಿಷ ದಸರಾಕ್ಕೆ ಅನುಮತಿಯನ್ನು ಕೊಡದೇ ಇರುವುದನ್ನು ವಿರೋಧಿಸಿ ಈ ವರ್ಷದ ದಸರಾ ಉದ್ಘಾಟನೆಗೆ ಅವಕಾಶ ಕೊಡದ ರೀತಿಯಲ್ಲಿ ಪ್ರತಿಭಟನೆ ನಡೆಸ್ತೀವಿ ಅನ್ನುವ ಎಚ್ಚರಿಕೆಯನ್ನು ಮಹಿಷ ದಸರಾ ಆಚರಣೆ ಸಮಿತಿಯವರು ಈಗಾಗಲೇ ಕೊಟ್ಟಿದ್ದಾರೆ.
ಮಹಿಷ ಮತ್ತು ಚಾಮುಂಡೇಶ್ವರಿಯ ಕಥೆಗಳು, ಇತಿಹಾಸಗಳ ಬಗ್ಗೆ ವಾದ ವಿವಾದಗಳು, ಆಚರಣೆಗಳು ಏನೇ ಇರಲಿ, ಇದು ಪ್ರತಿ ವರ್ಷ ದಸರಾ ಸಂದರ್ಭದಲ್ಲಿ ವಿವಾದವಾಗಿ ಮಾರ್ಪಡುವಂಥದ್ದು ಯಾಕೆ ಆಗ್ತಾಯಿದೆ, ಇದಕ್ಕೆ ಇತಿಶ್ರೀ ಹಾಕುವಂತಹ ಯತ್ನವನ್ನು ಯಾಕೆ ಮಾಡ್ತಾಯಿಲ್ಲ ಅನ್ನುವುದು ಇಲ್ಲಿ ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಮಹಿಷ ದಸರಾವನ್ನು ಆಚರಣೆ ಮಾಡಿಕೊಳ್ಳುವವರು ಮಾಡಿಕೊಳ್ಳೋದಕ್ಕೆ ಏಕೆ ಅಡ್ಡಿಪಡಿಸಬೇಕು ಅನ್ನೋದು ಎಷ್ಟೋ ಜನಕ್ಕೆ ಅರ್ಥನೇ ಆಗ್ತಾಯಿಲ್ಲ. ಮಾಜಿ ಸಂಸದ ಪ್ರತಾಪ್ ಸಿಂಹ ಅಂಥವರು ಮಹಿಷ ದಸರಾವನ್ನು ವಿರೋಧಿಸ್ಕೊಂಡು ಬರ್ತಾಯಿದ್ರೆ, ಈ ವರ್ಷ ಮೈಸೂರು ಅರಮನೆಯವರೇ ಆದ ಹಾಗೂ ಸಂಸದರು ಕೂಡ ಆಗಿರುವಂತಹ ಯದುವೀರ್ ಕೃಷ್ಣದತ್ತ ಒಡೆಯರವರು ಮಹಿಷ ದಸರಾವನ್ನು ಆಚರಣೆ ಮಾಡಿಕೊಳ್ಳೋರು ಮಾಡಿಕೊಳ್ಳಿ ಅನ್ನುವ ಮಾತನ್ನು ಹೇಳುವ ಮೂಲಕ ತಮ್ಮ ಪ್ರಬುದ್ಧತೆಯನ್ನು ಮೆರೆದಿದ್ದಾರೆ. ಇದು ನಿಜಕ್ಕೂ ಅಭಿನಂದನಾರ್ಹ ಕಾರ್ಯ ಆಗಿದೆ. ಇದು ಮಹಿಷ ಆಚರಣೆಯವರಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೂಡ ತಂದುಕೊಟ್ಟಿದೆ.